ಹೊಸ ವರ್ಷ ಸಮೀಪಿಸ್ತಾ ಇದ್ದಂತೆ ಬೆಂಗಳೂರು ಪೊಲೀಸರು ಹೈಅಲರ್ಟ್ ಆಗಿರುವಂಥದ್ದು. ಬೆಂಗಳೂರಿನ ಮೂಲೆ ಮೂಲೆಗಳಲ್ಲೂ ಕೂಡ ವಾಹನಗಳ ಒಂದು ತಪಾಸಣೆಯನ್ನ ಮಾಡ್ತಿದ್ದಾರೆ. ಯಾಕಂತಂದ್ರೆ ಹೊಸ ವರ್ಷ ಸಮೀಪಿಸ್ತಾ ಇದ್ದಂತೆನೆ ಒಂದಿಷ್ಟು ಡ್ರಗ್ ಪೆಡ್ಲರ್ಗಳಾಗಿರ್ಬೋದು, ಅದ್ರ ಜೊತೆಗೆ ಬೇರೆ ಬೇರೆ ಚಟುವಟಿಕೆ ಮಾಡುವಂಥವರಾಗಿರ್ಬೋದು ಆಕ್ಟಿವ್ ಆಗ್ತಾರೆ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಡ್ರಗ್ಸ್ ಸಪ್ಲೈ ಮಾಡುವಂಥದ್ದಾಗಿರ್ಬೋದು, ಜೊತೆಗೆ ಕುಡಿದು ವಾಹನವನ್ನ ಚಾಲನೆ ಮಾಡುವಂಥದ್ದಾಗಿರ್ಬೋದು, ಅದ್ರ ಜೊತೆಗೆ ಮಾರಕಾಸ್ತ್ರವನ್ನ ಬೈಕ್ನಲ್ಲಿ ಇಟ್ಕೊಂಡು ಓಡಾಡುವಂಥದ್ದಾಗಿರ್ಬೋದು, ಈ ರೀತಿಯಾದಂತಹ ಸಾಕಷ್ಟು ಆಕ್ಟಿವಿಟೀಸ್ಗಳು ನಡೀತಾ ಇರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಬೆಂಗಳೂರು ಪೊಲೀಸರು ಈ ರೀತಿಯಾಗಿ ವಾಹನಗಳ ಒಂದು ತಪಾಸಣೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಗಮನಿಸಬಹುದು, ಬಂದಿರುವಂತಹ ಕಾರ್ನ ಒಂದು ಬೂಟ್ ಸ್ಪೇಸ್ ಅನ್ನ ತೆಗೆದು ಅಲ್ಲಿ ಏನಿದೆ ಅನ್ನುವಂತಹ ನಿಟ್ಟಿನಲ್ಲಿ ಅದನ್ನ ಪರಿಶೀಲನೆ ಮಾಡುವಂತ ಕೆಲಸ ನಿರಂತರವಾಗಿ ಮಾಡ್ತಾ ಇರುವಂತದ್ದು. ಅಂದ್ರೆ ಸಂಜೆಯಿಂದ ಮಧ್ಯರಾತ್ರಿವರೆಗೂ ಕೂಡ ಈ ರೀತಿಯಾಗಿ ವಾಹನಗಳ ಒಂದು ತಪಾಸಣೆ ಕೆಲಸವನ್ನ ಮಾಡ್ತಿದ್ದಾರೆ. ಕಾರು, ಅದ್ರ ಜೊತೆಗೆ ಬೈಕ್, ಯಾವುದೇ ಒಂದು ವಾಹನವನ್ನ ಕೂಡ ಬಿಡದೆ ಪೊಲೀಸರು ನಿರಂತರವಾಗಿ ಪರಿಶೀಲನೆಯನ್ನ ಮಾಡ್ತಿರುವಂತದ್ದು. ಯಾಕಂತಂದ್ರೆ ಬೆಂಗಳೂರಿಗೆ ಹೊಸ ವರ್ಷ ಸಮೀಪಿಸ್ತಾ ಇದ್ದಂತೆ ಬೆಂಗಳೂರು ಒಂದು ಬೇರೆಯದ್ದೇ ಆದಂತಹ ಒಂದು ಸ್ವರೂಪವನ್ನ ಪಡೆದುಕೊಳ್ಳುತ್ತೆ. ಅದರ ಜೊತೆಗೆ ಇಲ್ಲಿ ಪಾರ್ಟಿಗಳಾಗಿರಬಹುದು, ಜೊತೆಗೆ ಬೆಂಗಳೂರು ಹಾಗೇನೆ ಬೆಂಗಳೂರು ಹೊರವಲಯಗಳಲ್ಲಿ ಪಾರ್ಟಿಗಳ ಆಯೋಜನೆ ಆಗತ್ತೆ. ಅಲ್ಲಿ ಮಾದಕ ವಸ್ತುಗಳ ಒಂದು ಸೇವನೆ ಆಗತ್ತೆ. ಆಫ್ಟರ್ ಪಾರ್ಟಿ ಏನಂತ ಕರಿತಾವಿ, ಆ ಆಫ್ಟರ್ ಪಾರ್ಟಿಯಲ್ಲಿ ಡ್ರಗ್ಸ್ ಕೂಡ ಬಳಕೆ ಆಗತ್ತೆ. ಅದೆಲ್ಲವನ್ನ ಕೂಡ ತಪ್ಪಿಸ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸದ್ಯಕ್ಕೆ ಪ್ರತಿಯೊಂದು ವಾಹನಗಳ ಒಂದು ತಪಾಸಣೆ ಮಾಡ್ತಿರುವಂಥದ್ದು. ಮೊದಲಿಗೆ ಈಗ ನಾವು ಏನು ML Subbaraju ರಸ್ತೆ ಏನಿದೆ, ಆ ರಸ್ತೆಯಲ್ಲಿ ಜಂಕ್ಷನ್ ನಲ್ಲಿ ಸದ್ಯಕ್ಕೆ ಪರಿಶೀಲನೆ ಮಾಡ್ತಿರುವಂತದ್ದು. UB city ಸ್ವಲ್ಪ ಹಿಂಭಾಗದಲ್ಲಿರುವಂತಹ ಜಾಗ ಇದು. ಇಲ್ಲಿ ಪ್ರತಿಯೊಂದು ವಾಹನವನ್ನ ಕೂಡ ಪೊಲೀಸರು ತಪಾಸಣೆಯನ್ನ ಮಾಡ್ತಿದ್ದಾರೆ. ಅಂದ್ರೆ ಕೇಂದ್ರ ವಿಭಾಗ ಪೊಲೀಸರು ಇಲ್ಲಿ ಒಂದು ವಾಹನವನ್ನ ಕೂಡ ಬಿಡದೆ ನಿರಂತರವಾದಂತಹ ಒಂದು ಪರಿಶೀಲನೆ ಮಾಡ್ತಾ ಇರುವಂತದ್ದು. ಬರುವಂತಹ ಗೂಡ್ಸ್ ವಾಹನಗಳಾಗಿರ್ಬೋದು, ಕಾರು, ಬೈಕ್ ಸೇರಿದಂತೆ ಪ್ರತಿಯೊಂದು ವಾಹನಗಳ ಒಂದು ಪರಿಶೀಲನೆ ಮಾಡ್ತಿದ್ದಾರೆ. ಇದಾದ ಬಳಿಕವಾಗಿ ಕೇಂದ್ರ ವಿಭಾಗದಲ್ಲಿರುವಂತಹ ಒಂದಿಷ್ಟು ಪಬ್ಗಳಾಗಿರ್ಬೋದು, ಅಲ್ಲೂ ಕೂಡ ಹೋಗಿ ಮುಂಜಾಗ್ರತಾ ಕ್ರಮವಾಗಿ ಏನೆಲ್ಲ ಒಂದು ಮೆಜರ್ಮೆಂಟ್ ಅನ್ನ ಪಬ್ನ ಮಾಲೀಕರು ತೆಗೆದುಕೊಂಡಿದ್ದಾರೆ, ಈ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಪರಿಶೀಲನೆ ಮಾಡುವಂತ ಕೆಲಸವನ್ನ ಸದ್ಯಕ್ಕೆ ಪೊಲೀಸರು ಮಾಡ್ತಾ ಇರುವಂತದ್ದು. ನಾವೀಗ ಪಬ್ಬು ಹೆಚ್ಚಾಗಿರುವಂತಹ ಪಾರ್ಟಿಗಳ ಹಾಟ್ ಸ್ಪಾಟ್ ಚರ್ಚ್ ಸ್ಟ್ರೀಟ್ ಅಲ್ಲಿ ಇದ್ದೀವಿ. ಚರ್ಚ್ ಸ್ಟ್ರೀಟ್ ಅಲ್ಲಿ ವೀಕೆಂಡ್ ಬಂತು ಅಂದ್ರೆ ಸಾಕು, ಜನಜಂಗುಳಿ ನಡೆದಿರ್ತಾರೆ, ಪಾರ್ಟಿ ಪ್ರಿಯರು ಹೆಚ್ಚಾಗಿ ಬಂದಿರ್ತಾರೆ. ಅವರ ಮೇಲೆ ಕಣ್ಣಿಡುವಂತ ಕೆಲಸವನ್ನ ಪೊಲೀಸರು ಈಗ ಮಾಡ್ತಾ ಇರುವಂತದ್ದು. ಚರ್ಚ್ ಸ್ಟ್ರೀಟ್ ನಲ್ಲಿರುವಂತಹ ಎಂಪೈರ್ ಜಂಕ್ಷನ್ ಬಳಿ ನಾವಿದ್ದೀವಿ. ಎಂಪೈರ್ ಜಂಕ್ಷನ್ ಅಲ್ಲೂ ಕೂಡ ಪೊಲೀಸರು ಬ್ಯಾರಿಕೇಡ್ ಅನ್ನ ಹಾಕೊಂಡು ವಾಹನಗಳ ಒಂದು ಪರಿಶೀಲನೆ ಮಾಡುವಂತ ಕೆಲಸವನ್ನ ಸದ್ಯಕ್ಕೆ ಮಾಡ್ತಾ ಇರುವಂತದ್ದು. ಯಾಕಂತಂದ್ರೆ ಚರ್ಚ್ ನಲ್ಲಿ ಪಾರ್ಟಿಯನ್ನ ಮುಗಿಸಿ ಬರುವಂತವ್ರು ಕುಡಿದು ವಾಹನವನ್ನ ಚಾಲನೆ ಮಾಡ್ಕೊಂಡು ಬಂದು, ಅಜಾಗರೂಕತೆಯಿಂದ ವಾಹನವನ್ನ ಚಾಲನೆ ಮಾಡ್ಕೊಂಡ್ ಬಂದು ಸಾಕಷ್ಟು ಅವಾಂತರವನ್ನ ಮಾಡ್ಕೊಳ್ತಾರೆ. ಅದನ್ನ ಕಡಿವಾಣ ಹಾಕ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೊಸ ವರ್ಷ ಇನ್ನೇನು ಸಮೀಪಿಸಿರುವಂತಹ ಹಿನ್ನೆಲೆಯಲ್ಲಿ ಅದನ್ನ ಮುಂಚಿತವಾಗಿ ಕಡಿವಾಣ ಹಾಕಬೇಕು ಅಂತ ಹೇಳಿ ನಿರಂತರವಾದಂತಹ ಪರಿಶೀಲನೆ ಸದ್ಯಕ್ಕೆ ನಡೀತಾ ಇರುವಂತದ್ದು. ಇದೆಲ್ಲದರ ಜೊತೆಗೆ ಏನು ಇತ್ತೀಚೆಗೆ ದೆಹಲಿಯಲ್ಲಿ ಬಾಂಬ್ ಸ್ಫೋಟ ಏನ್ ಸಂಭವಿಸಿತು, ಅದಾದ ನಂತರದಲ್ಲಿ ಹೈಅಲರ್ಟ್ ಘೋಷಣೆ ಮಾಡಿರುವಂತದ್ದು. ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅವಘಡಗಳು ನಡೀಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಯಾರಾದ್ರೂ ಅಪರಿಚಿತರು ಬಂದಿದ್ರೆ ಅವರ ಒಂದು ದಾಖಲೆಯನ್ನ ತೆಗೆದುಕೊಂಡು ಅದನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಪೊಲೀಸರು ಈಗ ನಿರಂತರವಾಗಿ ಮಾಡ್ತಾ ಇರುವಂತದ್ದು. ಇಲ್ಲಿ ಗಮನಿಸ್ತಾ ಇರ್ಬೋದು, ಬರ್ತಾ ಇರುವಂತಹ ಚರ್ಚ್ ಸ್ಟ್ರೀಟ್ ನಲ್ಲಿ ಬರ್ತಾ ಇರುವಂತಹ ಪ್ರತಿಯೊಂದು ವಾಹನಗಳ ಒಂದು ಪರಿಶೀಲನೆ ಸದ್ಯಕ್ಕೆ ಮಾಡ್ತಿದ್ದಾರೆ. ಯಾರಾದ್ರೂ ಕುಡಿದು ಬಂದಿದ್ರೆ ಅವರನ್ನ ಡ್ರಂಕ್ ಅಂಡ್ ಡ್ರೈವ್ ಚೆಕ್ ಮಾಡುವಂತ ಕೆಲಸವನ್ನ ಕೂಡ ಪೊಲೀಸರು ಈಗ ನಿರಂತರವಾಗಿ ಮಾಡ್ತಾ ಇರುವಂತದ್ದು. ಹಾಗಾಗಿ ಅಂದ್ರೆ ಹೊಸ ವರ್ಷ ಏನು ಇನ್ನೇನು ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಹಾಗಾಗಿ ಪೊಲೀಸರು ನಾವು ನಿಮ್ಮ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದೀವಿ, ಅಪ್ಪಿ ತಪ್ಪಿ ಕುಡಿದು ವಾಹನವನ್ನ ಚಾಲನೆ ಮಾಡಬಾರ್ದು, ಇದೆಲ್ಲದರ ಜೊತೆಗೆ ಯಾವುದೇ ರೀತಿಯಲ್ಲೂ ಕೂಡ ಅಹಿತಕರ ಘಟನೆ ಆಗೋದಕ್ಕೆ ಆಸ್ಪದವನ್ನ ಕೊಡಬಾರ್ದು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಈ ರೀತಿಯಾಗಿ ಜನರ ಮೇಲೆ ಒಂದು ಹದ್ದಿನ ಕಣ್ಣಿಡುವಂತ ಕೆಲಸವನ್ನ ಸದ್ಯಕ್ಕೆ ನಿರಂತರವಾಗಿ ಮಾಡ್ತಾ ಇರುವಂತದ್ದು. ಚರ್ಚ್ ಸ್ಟ್ರೀಟ್ ನಲ್ಲೂ ಕೂಡ ಈಗ ಪೊಲೀಸರು ತಮ್ಮ ಒಂದು ತಪಾಸಣೆ ಏನಿದೆ ಆ ತಪಾಸಣೆಯನ್ನ ಮುಂದುವರಿಸಿರುವಂತದ್ದು. ಇದೇ ರೀತಿಯಾಗಿ ಬೆಂಗಳೂರಿನಾದ್ಯಂತ ಪೊಲೀಸರು ಒಂದು ಹದ್ದಿನ ಕಣ್ಣಿಡೋದ್ರ ಮೂಲಕವಾಗಿ ವಾಹನಗಳ ಒಂದು ಪರಿಶೀಲನೆ ಮಾಡ್ತಿದ್ದಾರೆ. ಅದರ ಜೊತೆಗೆ ಅಪರಿಚಿತ ವ್ಯಕ್ತಿಗಳು ಯಾರಾದ್ರು ಬಂದ್ರೆ ಅವರ ಒಂದು ದಾಖಲೆಯನ್ನು ತೆಗೆದುಕೊಂಡು ಅದನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಮುತ್ತುರಾಜ್ ಜೊತೆ ರಾಜಪ್ಪಾಜಿ ನಾಯಕ್, TV9 Bengaluru.